ಮಾನ್ವಿಯಲ್ಲಿ ಖಾಸಗಿ ಕಟ್ಟಡಗಳಲ್ಲಿ ಸರ್ಕಾರಿ ಕಚೇರಿಗಳು, ತಾಲೂಕು ಪಂಚಾಯಿತಿ ಕಚೇರಿ ಖಾಲಿ ಖಾಲಿ. ಸರ್ಕಾರಕ್ಕೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ನಷ್ಟ. ಸಮಾಜ ಕಲ್ಯಾಣ ಸಿಡಿಪಿಒ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳ ಬಾಡಿಗೆ ಕಟ್ಟಡದಲ್ಲಿ ಶಾಸಕ ಹಂಪಯ್ಯ ನಾಯಕರೇ ಸರ್ಕಾರ ಹಣ ಉಳಿಸಲು ಮುಂದಾಗುವಿರಾ? ಮಾನ್ವಿಯಲ್ಲಿ ಸುಮಾರು ವರ್ಷಗಳಿಂದ ಬಾಡಿಗೆ ಕಟ್ಟಡದಲ್ಲಿ ಸರ್ಕಾರಿ ಕಚೇರಿಗಳು ನಡೆಯುತ್ತಿದ್ದು, ಸರ್ಕಾರಕ್ಕೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ನಷ್ಟವಾಗುತ್ತಿದ್ದು, ಸರ್ಕಾರದ ಅಧಿಕಾರಿಗಳಿಂದಲೇ ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಹಳೆ ಕಟ್ಟಡದಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನ ಸ್ಥಳಾಂತರಿಸಬಹುದಾಗಿತ್ತು. ಆದರೆ ಮಾನ್ವಿಯಲ್ಲಿ ರಾಜಕಾರಣಿಗಳ ಕೃಪಾಶೀರ್ವಾದ ಇರುವುದರಿಂದ ಕಚೇರಿಯನ್ನ ಸ್ಥಳಾಂತರಿಸದೆ ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ. ಶಾಸಕ ಹಂಪಯ್ಯ ನಾಯಕರೇ ಸರ್ಕಾರಕ್ಕೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ನಷ್ಟವಾದರೂ ಸಹ ತಾವು ಮುತುವರ್ಜಿ ವಹಿಸಿ ಸ್ಥಳಾಂತರಿಸುವ ಕೆಲಸ ಮಾಡಿದರೆ ಸರ್ಕಾರಕ್ಕೆ ಹಣ ಉಳಿಸಿದ ಪುಣ್ಯವಾದರೂ ಬರುತ್ತೆ ಎಂದು ಸಂಘಟನಾಕಾರರು ಒತ್ತಾಯವಾಗಿದೆ. M T Ghouse, N K S T V four news, Manvi.
Sir, ನಿಮ್ಮ ಹೆಸರು?
ನನ್ನ ಹೆಸರು ವಿಶ್ವನಾಥ್ ವಕೀಲ, ಬಿ ನಂದ್ಯಾಳ್ ವಕೀಲರು ಮತ್ತು ಭಾರತೀಯ ಜನತಾ ಪಕ್ಷದ ಮಾನ್ವಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು. ಈ ಒಂದು ಮಾಧ್ಯಮದ ಮುಖಾಂತರ ನಾನು ಮಾನ್ಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕ್, ಎನ್ ಎಸ್ ಬೋಸರಾಜ್ ಹಾಗೂ ನಮ್ಮ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಬಸವ ಶರಣಪ್ರಕಾಶ್ ಪಾಟೀಲ್ ಇವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕೆಲವು ದಿನಗಳ ಹಿಂದೆ ಐದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ನೂತನವಾಗಿ ತಾಲೂಕ್ ಪಂಚಾಯತಿ ಕಟ್ಟಡ ಉದ್ಘಾಟನೆ ಆಗಿರುತ್ತದೆ. ಈಗಾಗಲೇ ಹಳೆ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ತಾಲೂಕ್ ಪಂಚಾಯತಿ ಆಡಳಿತವು ಸ್ಥಳಾಂತರಗೊಂಡಿರುತ್ತದೆ. ಈಗ ಹಳೆಯ ತಾಲೂಕ್ ಪಂಚಾಯತಿ ಕಟ್ಟಡವು ಒಳ್ಳೆ ಗುಣಮಟ್ಟದ ಕಟ್ಟಡ ಇದೆ. ಅದನ್ನು ಅಲ್ಪ ಸ್ವಲ್ಪ ರಿಪೇರಿ ಮಾಡಿದರೆ ಭಾಳಷ್ಟು ಅನುಕೂಲ ಆಗುತ್ತೆ. ಈಗಾಗಲೇ ಮಾನ್ವಿ ಪಟ್ಟಣದಲ್ಲಿ ವಿವಿಧ ಇಲಾಖೆಗಳ ಕಟ್ಟಡಗಳು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಆ ಒಂದು ಕಟ್ಟಡಗಳ ಆ ಒಂದು ಇಲಾಖೆಗಳನ್ನು ಅಂದರೆ ಈಗ ವಾಲ್ಮೀಕಿ ನಿಗಮ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಂಗನವಾಡಿ ಇಲಾಖೆ, ಅಬಕಾರಿ ಇಲಾಖೆ, ಸರ್ವೆ ಇಲಾಖೆ, ಈ ಎಲ್ಲ ಇಲಾಖೆಯ ಇಲಾಖೆಗಳು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾವೆ. ಇವು ಇವುಗಳನ್ನು ಕೂಡಲೇ ಈ ಒಂದು ಕಟ್ಟಡಕ್ಕೆ ಸ್ಥಳಾಂತರಗೊಳಿಸಬೇಕಂತ ನಾನು ಮಾನ್ವಿ ನಾಗರಿಕರ ಪರವಾಗಿ ಈ ಈ ಒಂದು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಕಾರಣ ಏನಂದರೆ, ಸರ್ಕಾರಕ್ಕೆ ಕಟ್ಟತಕ್ಕಂಥ ಒಂದು ಬಾಡಿಗೆ ಸರ್ಕಾರಕ್ಕೆ ಉಳಿತಾಯ ಆಗುತ್ತದೆ. ಇದನ್ನು ಅನುದಾನ, ಈ ಒಂದು ಅನುದಾನವನ್ನು ನೀವು ಬೇರೆ ಬೇರೆ ಒಂದು ಇಲಾಖೆಗಳಲ್ಲಿ ಅಥವಾ ಅಭಿವೃದ್ಧಿ ಕಾರ್ಯಗಳಲ್ಲಿ ಬಳಸಿಕೊಳ್ಳೋದಕ್ಕೆ ಅನುಕೂಲ ಆಗುತ್ತದೆ ಅಂತ ನಾನು ಈ ಒಂದು ಮಾಧ್ಯಮದ ಮೂಲಕ ತಿಳಿಯಪಡಿಸುತ್ತೇನೆ. ಆದಷ್ಟು ಬೇಗ ತಾವುಗಳು ಈ ಒಂದು ಇಲಾಖೆಗಳನ್ನು ವರ್ಗಾವಣೆ ಮಾಡುವಲ್ಲಿ ತಮ್ಮ ಒಂದು ಪ್ರಯತ್ನವನ್ನು ಮಾಡಿ ಮಾಡಬೇಕಂತ ಈ ಮೂಲಕ ವಿನಂತಿ.
ಅಲ್ಲ ಸರ್, ಏನಂತಂದ್ರೆ ಈ ಮಾನ್ವಿ ತಾಲೂಕಲ್ಲಿ ಸರ್ಕಾರಿ ಅಂದ್ರೆ ತಾಲೂಕು ಕಚೇರಿಗಳು ಬಾಡಿಗೆ ಕಟ್ಟಡದಲ್ಲಿ ಇದೆ ಇದಾವೆ. ತಾಲೂಕು ಪಂಚಾಯತ್ ಕಚೇರಿ ಸುಮಾರು ತಿಂಗಳುಗಳು ಕಳೆದರೂ ಕೂಡ ಕೆಲವೊಂದು ಇಲಾಖೆಗಳು ಅಲ್ಲಿ ಸ್ಥಳಾಂತರ ಮಾಡಿಸಬೇಕಾಗಿತ್ತು. ಯಾಕೆ ಒಂದು ರೀತಿಯಲ್ಲಿ ಆ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ? ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಸರ್ಕಾರ ಅಧಿಕಾರಿಗಳು ಮೋಸ ಮಾಡ್ತಾ ಇದಾರ ಒಂದು ರೀತಿಯಲ್ಲಿ?
ಇಲ್ಲ, ಇದರಲ್ಲಿ ಏನಾಗಿದೆಯಪ್ಪ ಅಂದರೆ ಅಧಿಕಾರಿಗಳು ಸಹ ಇಚ್ಛಾಶಕ್ತಿ ಮತ್ತು ಬಾಡಿಗೆದಾರರು ಏನು ನೀಡ್ಯಾರ ಮಾಲಕರು ಅವ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿರ್ತಾರೆ.
ಯಾರು ಸರ್?
ಈಗ ಮಾ ಬಾಡಿಗೆ ಕೊಟ್ಟಂಥ ಮಾಲೀಕರು ಈಗ ನಮ್ಗೆ ಹೋದ್ರಪ್ಪ ಅಂದ್ರೆ ಸಾವಿರಾರು ರೂಪಾಯಿಗಳ ಒಂದು ಕಟ್ಟಡ ಹೋಗುತ್ತೆ, ಬಾಡಿಗೆ ಬರೋದಿಲ್ಲ. ಹಂಗಾಗಿ ಅದನ್ನ ಇಲ್ಲೇ ಇರಲ್ಲ ಅಂತಂದು ಹೇಳಿ ಸರ್ಕಾರಕ್ಕೆ ಯಾವುದೇ ರೀತಿ ವರದಿ ಕೊಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ.
ಅಂದ್ರೆ ಒಂದು ರೀತಿಯಲ್ಲಿ ಇದರಲ್ಲಿ ಏನಾದ್ರು ರಾಜಕಾರಣಿಗಳು ಕೂಡ ಕೈವಾಡಿದಾನ ಸ್ಥಳಾಂತರವಾಗೋದಕ್ಕೆ?
ಇರ್ಬೋದು ಇರ್ಬೋದು, ಅದರಲ್ಲಿ ಏನಿಲ್ಲ. ಇಚ್ಛಾಶಕ್ತಿ ಕೊರತೆ ಅಂತ ಹೇಳ್ತೀನಿ ನೋಡ್ರಿ ನಾನು.
ಯಾರು ಸರ್ ಇಚ್ಛಾಶಕ್ತಿ ಕೊರತೆ?
ಇಚ್ಛಾಶಕ್ತಿ ಅಂದರೆ ತಾಲೂಕಾ ದಂಡಾಧಿಕಾರಿಗಳಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು ಹಾಗೂ ಸನ್ಮಾನ್ಯ ಸಚಿವರಾಗಿರ್ಬೋದು, ಇವರ ಒಂದು ಇಚ್ಛಾಶಕ್ತಿ ಕೊರತೆ ಅಂತಂದು ಹೇಳ್ತೀನಿ.
ಹ್ಮ್ ಸರ್, ನಿಮ್ಮ ಹೆಸರು?
ಗುಡ್ಡಪ್ಪ ನಾಯಕ್ ಮಲ್ಲಿಮಡುಗು,
ಹ್ಮ್
ಜನಸೇವಾ ಫೌಂಡೇಶನ್ ರಾಜ್ಯ ಸಂಚಾಲಕರು. ಈಗ ನಮ್ಮ ವಕೀಲ್ ಸಾಹೇಬರು ಹೇಳಿದಂತೆ ಏನಪ್ಪ ಅಂತಂದರೆ, ಆ ಕಟ್ಟಡ ಒಳ್ಳೆ ಮಜಬೂತಾಗಿದೆ. ಮೊನ್ನೆ ಈಗಾಗಲೇ ತಾಲೂಕ್ ಪಂಚಾಯತಿ ಏನಪ್ಪ ಅಂತಂದರೆ ಉದ್ಘಾಟನೆ ಆಗಿ, ಮೊನ್ನೆ ಮುಖ್ಯಮಂತ್ರಿಗಳ ಬಂದ ಸಂದರ್ಭದಲ್ಲಿ ಉದ್ಘಾಟನೆ ಆಗಿ ಈಗ ಸ್ಥಳಾಂತರಗೊಂಡಿದೆ. ಆ ಕಟ್ಟಡದಲ್ಲಿ ಏನಪ್ಪ ಅಂತಂದರೆ ಈಗ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಮತ್ತು ಸರ್ವೆ ಇಲಾಖೆ ಆಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು, ಇನ್ನು ಅನೇಕ ಇಲಾಖೆಗಳಲ್ಲಿ ಏನಪ್ಪ ಅಂತಂದರೆ ಇವತ್ತು ಬಾಡಿಗೆ ಕಟ್ಟಡದಲ್ಲಿ ಇವತ್ತು ನಡೆಸ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕ್ಷೇ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣ್ ಪಟೇಲ್ ಅವರು ಮತ್ತು ನಮ್ಮ ಸಣ್ಣ ನೀರಾವರಿ ಸಚಿವರಾದಂಥ ಬೋಸರಾಜ್ ಸಾಹೇಬ್ರು ಇವರೆಲ್ಲರೂ ಸ್ವಲ್ಪ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ಗಮನ ಹರಿಸಿ ಅಧಿಕಾರಿಗಳಿಗೆ ಏನಪ್ಪ ಅಂತಂದರೆ ಆ ಕಟ್ಟಡದಲ್ಲಿ ಹೋಗಿ ಸ್ವಲ್ಪ ನೀವು ಕಾರ್ಯನಿರ್ವಹಿಸ್ರಿ ಅಂತೇಳಿ ಅವ್ರಿಗೆ ಆದೇಶ ಮಾಡಿದರೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿರ್ಬೋದು, ಇನ್ನು ಮೇಲಧಿಕಾರಿಗಳು, ತಾಲೂಕಿನ ಮೇಲಧಿಕಾರಿಗಳು.
ಅಲ್ಲ ಸರ್, ಏನಂತಂದ್ರೆ ಕೆಲವೊಂದು ಇಲಾಖೆಗಳು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಇದ್ರ ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಮೋಸವಾಗ್ತಾ ಇದೆ. ಯಾಕಂತಂದ್ರೆ ತಾಲೂಕ್ ಪಂಚಾಯತ್ ಹಳೆ ಕಚೇರಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿದ್ರು ಕೂಡ ಯಾಕೆ ಸ್ಥಳಾಂತರವಾಗ್ತಾ ಇಲ್ಲ? ಇದರಲ್ಲಿ ಏನೋ ರಾಜಕಾರಣಿಗಳು ಕೈವಾಡಿದೇನೆ ಸರ್ ಇದೆಲ್ಲ?
ಈಗ ನಾವು ರಾಜಕಾರಣಿಗಳ ಕೈವಾಡ ಅಂತೂ ಈಗ ಹೇಳಕ್ಕೆ ಇದಾಗಂಗಿಲ್ಲ. ಯಾಕಂದ್ರೆ ಇವರು ಯಾರು ಕಟ್ಟಡ ಮಾಲೀಕರು ಮತ್ತು ಈ ಅಧಿಕಾರಿಗಳು ಹೊಂದಾಣಿಕೆ ಏನಪ್ಪ ಅಂತಂದ್ರೆ ಇದರಿಂದ ಆಗಿರ್ಬೋದು ಅಂತ ನಮ್ಗೆ ಅನಿಸ್ತದೆ.
ಹ್ಮ್
ಇದು ಏನಪ್ಪ ಅಂತಂದರೆ ಇವು ಎಮ್ ಎಲ್ ಎ ಅವ್ರ ಗಮನಕ್ಕೆ ಮತ್ತು ತಾಲೂಕು ಆಡಳಿತ ಗಮನಕ್ಕೆ ನಾವು ತರಬಯಸ್ತೀವಿ.
ಇದು ಎಲ್ಲ ಅಧಿಕಾರಿಗಳನ್ನು ಕರೆದು ಪರಿಶೀಲನೆ ಮಾಡಿ ಏನಪ್ಪ ಅಂತಂದ್ರೆ ಅದು ಒಳ್ಳೆ ರೀತಿಯಾಗಿ ಸುಸಜ್ಜಿತವಾದಂಥ ಕಟ್ಟಡ ಅದ. ಏನೋ ಅಲ್ಪ ಸ್ವಲ್ಪ ರಿಪೇರಿ ಇದ್ದರೆ ಇರ್ಬೋದು. ಆ ಕಟ್ಟಡವನ್ನು ರಿಪೇರಿ ಮಾಡಿಸಿಕೊಟ್ರೆ ಸ್ವಂತ ಸರ್ಕಾರಿ ಕಟ್ಟಡ ಆಗ್ತದಲ್ಲ ಅಂತೇಳಿ.